ಉತ್ತರ ಪ್ರದೇಶದಲ್ಲಿ ಬೆಳಕಿಗೆ ಬಂದಿದೆ ಲವ್ ಜಿಹಾದ್ ಜಾಲ. ಈತ ಮೋಸ ಮಾಡಿದ್ದು ಒಬ್ರೋ ಇಬ್ರೋ ಹಿಂದೂ ಹೆಣ್ಣು ಮಕ್ಕಳಿಗಲ್ಲ, ಬರೋಬ್ಬರಿ 300ಕ್ಕೂ ಅಧಿಕ ಹಿಂದೂ ಹೆಣ್ಣು ಮಕ್ಕಳಿಗೆ. ಈತನ ಹೆಸರು ಅಸ್ವಾರುಲ್ ಹಕ್. ಆದ್ರೆ ಹಿಂದೂ ಹೆಣ್ಣು ಮಕ್ಕಳಿಗೆ ಈತ ತನ್ನನ್ನ ತಾನು ಪರಿಚಯಿಸ್ತಾ ಇದ್ದಿದ್ದು ಮಾತ್ರ ಪ್ರಿನ್ಸ್ ಅನ್ನೋ ಹೆಸರಿನಲ್ಲಿ. ಲವ್ ಜಿಹಾದ್ ಅನ್ನೋದು ಈಗ ಗಡಿಯನ್ನ ದಾಟಿ ಸಾಕ್ತಾ ಇದೆ. ತಾನೊಬ್ಬ ಹಿಂದೂ ಅಂತ ಹೇಳ್ಕೊಂಡು ಬಂದ ಮುಸ್ಲಿಂ ಯುವಕನಿಗೆ ನೇಪಾಳದ ಜನರು ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ. ನಮಸ್ಕಾರ. ಲವ್ ಜಿಹಾದ್ ಅನ್ನೋದು ಕೇವಲ ಒಂದು ಕಲ್ಪನೆ, ಆ ರೀತಿ ಎಲ್ಲ ಏನೂ ಇಲ್ಲಪ್ಪ ಅಂತ ಹೇಳುವವರಿಗೆ ಈ ಲವ್ ಜಿಹಾದ್ ಎಷ್ಟು ವ್ಯವಸ್ಥಿತವಾಗಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ ಇದೆ. ಉತ್ತರ ಪ್ರದೇಶದ ಬಸ್ತಿ ಜಿಲ್ಲೆಯಲ್ಲಿ ನಡೆದಂತಹ ಈ ಘಟನೆಯನ್ನ ನೀವು ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯಗೊಳ್ತೀರಾ. ಅಂಥ ಘಟನೆ ಇದು. ಬರೋಬ್ಬರಿ 300ಕ್ಕೂ ಹೆಚ್ಚು ಹಿಂದೂ ಹೆಣ್ಣು ಮಕ್ಕಳ ಜೀವನವನ್ನೇ ಹಾಳು ಮಾಡಿದಂತಹ ಈ ಒಬ್ಬ ಮುಸ್ಲಿಂ ವ್ಯಕ್ತಿಯ ಕಥೆಯನ್ನ ನೀವು ಕೇಳಿದ್ರೆ ದಂಗಾಗ್ಬಿಡ್ತೀರಾ. ಹಣೆಗೆ ತಿಲಕವನ್ನ ಹಚ್ಕೊಂಡು, ಕೈಗೆ ಒಂದು ದಾರವನ್ನ ಅಂದ್ರೆ ಕಂಕಣವನ್ನ ಕಟ್ಕೊಂಡು, ತಾನೊಬ್ಬ ಹಿಂದೂ ಅನ್ನುವಂತೆ ತೋರಿಸ್ಕೊಂಡು ಈತ ಎಂಥ ನೀಚ ಕೆಲಸ ಮಾಡಿದಾನೆ ಅಂತ ನೀವು ಕೇಳಿದ್ರೆ ನಿಜಕ್ಕೂ ನೀವು ಆಶ್ಚರ್ಯಚಕಿತರಾಗ್ತೀರಾ. ಹಾಗಾದ್ರೆ ಈ ಲವ್ ಜಿಹಾದ್ ಅನ್ನೋದು ಎಷ್ಟು ವ್ಯವಸ್ಥಿತವಾಗಿ ಕೆಲಸ ಮಾಡ್ತಾ ಇದೆ? ಉತ್ತರ ಪ್ರದೇಶದ ಬಸ್ತಿಯಲ್ಲಿ ನಡೆದಿರುವಂತಹ ಘಟನೆ ಆದ್ರೂ ಏನು? ಆ ಸಂತ್ರಸ್ತೆ ಹಿಂದೂ ಮಹಿಳೆ ಏನ್ ಹೇಳಿದ್ದಾಳೆ? ಈ ಎಲ್ಲಾ ವಿಚಾರಗಳನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ hosadigantha digital channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಥದ್ದೇ ಹೆಚ್ಚಿನ ಮಾಹಿತಿಗಳಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಈತನ ನಿಜವಾದ ಹೆಸರು ಅಸ್ವಾರುಲ್ ಹಕ್ ಅಂತ ಹೇಳಿ. ಆತನದ್ದು ಒಂದು ದೊಡ್ಡ ಮತಾಂತರ ಜಾಲಾನೇ ಇದೆ. ಮೊದಲಿಗೆ ಈತ ಹಣೆಗೆ ತಿಲಕ ಇಟ್ಟು, ಕೈಗೊಂದು ದಾರವನ್ನ ಕಟ್ಕೊಂಡು, ಹಿಂದೂಗಳಂತೆ ಉಡುಪನ್ನ ಧರಿಸ್ಕೊಂಡು, ತಾನೊಬ್ಬ ಹಿಂದೂ ಅಂತ ಹೇಳ್ಕೊಂಡು ಹಿಂದೂ ಹೆಣ್ಣು ಮಕ್ಕಳಿಗೆ ಪರಿಚಯ ಆಗ್ತಾನೆ. ಆಮೇಲೆ ನಿಧಾನವಾಗಿ ಅವರ ನಂಬಿಕೆಯನ್ನ ಗಳಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಸ್ನೇಹ ಬೆಳೆಸ್ತಾನೆ, ಸ್ನೇಹವನ್ನ ಪ್ರೀತಿಗೆ ತಿರುಗಿಸ್ತಾನೆ. ಈತನನ್ನ ನಂಬಿ ಹಿಂದೂ ಹೆಣ್ಮಕ್ಳು ಕೂಡ ಆತನ ಹಿಂದೆ ಹೋಗ್ತಾರೆ. ಆಮೇಲೆ ಇವನೇನ್ ಮಾಡ್ತಾನೆ, ಅವರನ್ನ ನೇರವಾಗಿ ಹೋಟೆಲ್ಗೆ ಅಂದ್ರೆ ಒಂದು ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಹಿಂದೂ ಹೆಣ್ಣು ಮಕ್ಕಳ ಜೊತೆ ದೈಹಿಕ ಸಂಪರ್ಕವನ್ನ ಬೆಳೆಸ್ತಾನೆ. ಅದನ್ನ ವಿಡಿಯೋ ಕೂಡ ಮಾಡ್ಕೊಳ್ತಾನೆ. ಅದಾದ ಮೇಲೆ ಆ ವಿಡಿಯೋವನ್ನ ತೋರಿಸಿ, ನೀನು ಇಸ್ಲಾಂಗೆ ಮತಾಂತರ ಆಗ್ಬೇಕು, ಇಲ್ಲ ಅಂದ್ರೆ ಈ ವಿಡಿಯೋವನ್ನ ನಾನು ವೈರಲ್ ಮಾಡ್ತೀನಿ ಅಂತ ಬೆದರಿಕೆಯನ್ನ ಹಾಕ್ತಾನೆ. ವಿಡಿಯೋ ವೈರಲ್ ಮಾಡ್ತೀನಿ ಅಂತ ಮಾತ್ರ ಹೇಳೋದಲ್ಲ, ನಿನ್ನನ್ನು ಪಾಕಿಸ್ತಾನಕ್ಕೆ ಕಳಿಸ್ತೀನಿ, ಅಲ್ಲಿಗೆ ಸಾಗಿಸ್ತೀನಿ ಅನ್ನುವಂತಹ ಮಾತುಗಳನ್ನು ಈತ ಹೇಳ್ತಾನೆ. ಈ ಅಸ್ವರುಲ್ ಹಕ್ನಿಂದ ದೈಹಿಕವಾಗಿ ಮಾನಸಿಕವಾಗಿ ಹಿಂಸೆಗೆ ಒಳಗಾಗಿರುವಂತಹ ಒಬ್ಬ ಸಂತ್ರಸ್ತ ಹಿಂದೂ ಮಹಿಳೆ ಏನ್ ಹೇಳಿದ್ದಾಳೆ ಗೊತ್ತಾ? ಮೊದಲು ಈತ ನಾನೊಬ್ಬ ಹಿಂದೂ ಅಂತ ಹೇಳ್ಕೊಂಡು ಬಂದ, ನನ್ನ ಹೆಸರು ಪ್ರಿನ್ಸ್ ಅಂತ ಹೇಳ್ದ, ನನ್ನ ಸ್ನೇಹವನ್ನ ಗಳಿಸ್ಕೊಂಡ, ಆಮೇಲೆ ನನ್ನನ್ನ ಪ್ರೀತಿಸ್ತೀನಿ ಅಂತ ಹೇಳಿದ, ಆಮೇಲೆ ನನ್ನ ಜೊತೆ ದೈಹಿಕ ಸಂಪರ್ಕವನ್ನ ಬೆಳೆಸ್ತಾ, ಅದಾದ ನಂತರನೇ ಈತನ ಅಸಲಿ ಮುಖ ಹೊರಬಿತ್ತು. ಆ ವಿಡಿಯೋಗಳನ್ನೆಲ್ಲ ವೈರಲ್ ಮಾಡ್ತೀನಿ ಅಂತ ಬೆದರಿಸ್ತಾ, ನೀನು ಇಸ್ಲಾಂಗೆ ಮತಾಂತರ ಆಗಬೇಕು ಅಂತ ನನ್ನನ್ನು ಪೀಡಿಸ್ತಾ, ನನಗೆ ದೈಹಿಕವಾಗಿ ಹಲ್ಲೆ ಮಾಡಿದ, ಮಾನಸಿಕ ಕಿರುಕುಳವನ್ನ ನನಗೆ ನೀಡ್ದ ಅಂತ ಹೇಳಿ ಈ ಸಂತ್ರಸ್ತ ಮಹಿಳೆ ಹೇಳ್ಕೊಂಡಿದ್ದಾಳೆ.
ये लोग बहुत सारी लड़कियों के साथ ऐसा ही करते हैं जो कि अपने आप को हिंदू बताते हैं। वो और उसका भाई दोनों का काम यही है। का डर दिखाता है जिससे लड़कियां मान जाती हैं और उनके साथ वो लोग बहुत गलत करते हैं, दुष्कर्म करते हैं और उनको बाहर देशों में बेचते भी हैं, उनसे देह व्यापार करा। कम से कम 200-300, 300 प्लस लड़कियां, हिंदू लड़कियां उसके शिकार हो चुकी। मैं भी उनमें से एक हूँ और कई लड़कियों को उसने बेच दिया, उनका पता भी नहीं है कि वो कहाँ गई।
ಈ ಪ್ರಕರಣ ಎಷ್ಟು ಗಂಭೀರವಾಗಿದೆ ಅಂತ ಹೇಳಿದ್ರೆ,
ಉತ್ತರ ಪ್ರದೇಶದ ಯೋಗಿ ಸರ್ಕಾರ ತಕ್ಷಣ ಕ್ರಮವನ್ನ ಕೈಗೊಂಡಿದೆ.
IPS ಅಧಿಕಾರಿ ಯಶ್ವೀರ್ ಸಿಂಗ್ ಅವರು ಈ ಒಂದು ಪ್ರಕರಣವನ್ನ ಕೈಗೆತ್ತಿಕೊಂಡಿದ್ದಾರೆ. ಇವರ ತನಿಖೆ ನಡೆಸ್ತಾ ನಡೆಸ್ತಾ ಅನೇಕ ಮಾಹಿತಿಗಳು ಹೊರಬಿದ್ದಿದೆ. ಈತ ಒಬ್ಬನೇ ಅಲ್ಲ, ಈತನ ಹಿಂದೆ ದೊಡ್ಡ ಒಂದು ಜಾಲಾನೇ ಇದೆ ಅನ್ನುವಂತಹ ಮಾಹಿತಿ ಹೊರಬಿದ್ದಿದೆ. ಈತ ಈ ರೀತಿ ಮೋಸ ಮಾಡಿದ್ದು ಕೇವಲ ಒಬ್ಬರೋ ಇಬ್ಬರೋ ಹಿಂದೂ ಹೆಣ್ಣು ಮಕ್ಕಳಿಗೆಲ್ಲ, ಬರೋಬ್ಬರಿ 300ಕ್ಕೂ ಅಧಿಕ ಹಿಂದೂ ಹೆಣ್ಣು ಮಕ್ಕಳು ಈತನ ಬಲೆಗೆ ಬಿದ್ದಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಪೊಲೀಸರು ಈಗ ನೀಡಿದ್ದಾರೆ. ಈತ ಮಾತ್ರ ಅಲ್ಲ, ಇವನ ಈ ಒಂದು ಗುಂಪಿನಲ್ಲಿ, ಗ್ಯಾಂಗ್ನಲ್ಲಿ ಒಬ್ಬ ಮುಸ್ಲಿಂ ಮಹಿಳೆ ಕೂಡ ಇದ್ದಾಳಂತೆ. ಆಕೆಯ ಹೆಸರು ಶಮಾ ಬಾನೋ ಅಂತೆ. ಈ ಶಮಾ ಬಾನೋ ಯಾವೆಲ್ಲ ಹಿಂದೂ ಹೆಣ್ಣುಮಕ್ಕಳು ಇಸ್ಲಾಂಗೆ ಮತಾಂತರ ಆಗೋದಕ್ಕೆ ನಿರಾಕರಿಸ್ತಾರೆ ಅಂಥವರಿಗೆಲ್ಲ ಕಾಲ್ ಮಾಡಿ ತೀರಾ ಅವಾಚ್ಯವಾಗಿ ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸ್ತಾಳೆ. ಅದಾದ ಮೇಲೆ ಆತ್ಮಹತ್ಯೆ ಮಾಡ್ಕೊಳ್ಳಿ ಅಂತ ಪ್ರಚೋದನೆ ಕೂಡ ನೀಡ್ತಾಳಂತೆ. ಇದೊಂದೇ ಘಟನೆ ಅಲ್ಲ, ಇಂಥ ಅನೇಕ ಘಟನೆಗಳು ನಡೆದಿದೆ. ಈ ಹಿಂದೆ ಇಂಥದ್ದೇ ಘಟನೆ ಸಂಬಂಧ ಒಂದು ವಿಡಿಯೋವನ್ನ ಮಾಡಿದ್ವಿ. ಅದರಲ್ಲಿ ಚಂಗೂರ್ ಬಾಬಾ ಅನ್ನುವಂಥ ಒಬ್ಬ ವ್ಯಕ್ತಿ ಯಾವ ರೀತಿಯಾಗಿ ಹಿಂದೂ ಹೆಣ್ಣು ಮಕ್ಕಳನ್ನ ಮತಾಂತರದ ಜಾಲಕ್ಕೆ ಸಿಲುಕಿಸ್ತಾನೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನೀಡಿದ್ವಿ. ಈ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಆ ವಿಡಿಯೋದ ಲಿಂಕ್ ಅನ್ನ ಹಾಕಿರ್ತೀನಿ, ದಯವಿಟ್ಟು ಒಂದ್ಸಲ ನೋಡಿ. ಈ ಮತಾಂತರ ಅನ್ನೋದು ಉತ್ತರ ಪ್ರದೇಶಕ್ಕೆ ಅಥವಾ ಭಾರತಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಗಡಿಯಾಚೆಗೂ ಕೂಡ ಇಂಥದ್ದೇ ಅನೇಕ ಘಟನೆಗಳು ನಡೀತಾ ಇದೆ. ಈಗ ನೇಪಾಳದ ಲುಂಬಿನಿಯಲ್ಲೂ ಕೂಡ ಇಂಥದ್ದೇ ಒಂದು ಘಟನೆ ನಡೆದಿದೆ. ನೇಪಾಳದಲ್ಲಿ ಏನ್ ನಡೆದಿದೆ ಅಂತ ಹೇಳಿದ್ರೆ, ಅಲ್ಲೊಬ್ಬ ಮುಸ್ಲಿಂ ಯುವಕ ಹಿಂದೂ ಯುವಕನಂತೆ ಉಡುಪನ್ನ ಧರಿಸಿ ಹಿಂದೂ ಹೆಣ್ಣು ಮಕ್ಕಳನ್ನ ತನ್ನ ಮೋಸದ ಬಲೆಗೆ ಬೀಳಿಸ್ತಾ ಇದ್ದ. ಇದು ಎಷ್ಟು ಗಂಭೀರವಾಗಿದೆ ಅಂತ ಹೇಳಿದ್ರೆ, ಆ ಹಿಂದೂ ಹುಡುಗಿಯ ಮನೆಯವರೆಲ್ಲರೂ ಆ ಹುಡುಗನ ಜೊತೆನೆ ತಮ್ಮ ಮಗಳ ಮದುವೆಯನ್ನ ಮಾಡೋದಕ್ಕೆ ಒಪ್ಕೊಂಡು ಬಿಟ್ಟಿದ್ದಾರೆ. ಈ ಹುಡುಗ ಕೂಡ ಹಿಂದುವಿನಂತೆ, ಹಿಂದೂ ವರನಂತೆ ವೇಷಭೂಷಣ ಮಾಡಿಕೊಂಡು, ಬಟ್ಟೆ ಉಡುಪನ್ನೆಲ್ಲ ಧರಿಸ್ಕೊಂಡು ಮೆರವಣಿಗೆಯಲ್ಲಿ ಬರ್ತಾ ಇದ್ದ. ಇನ್ನೇನು ಮದುವೆ ಆಗ್ಬೇಕು ಅನ್ನುವಷ್ಟರಲ್ಲಿ ಅಲ್ಲೇ ಇದ್ದಂತಹ ಸ್ಥಳೀಯರಿಗೆ ಈ ವಿಚಾರ ಗೊತ್ತಾಗುತ್ತೆ. ಆತನಿಗೆ ಎರಡು ಬಿಟ್ಟು ಅವರು ಬಾಯಿ ಬಿಡಿಸ್ತಾರೆ, ನೀನು ಹಿಂದುವೋ ಮುಸ್ಲಿಮೋ ಅಂತ. ಆಗ ಆ ಹುಡುಗ ಎಲ್ಲಾ ವಿಚಾರಗಳನ್ನ ಒಪ್ಕೊಳ್ತಾನೆ. ಇಂಥ ಒಂದು ಆಘಾತಕಾರಿ ಘಟನೆ ನೇಪಾಳದಲ್ಲಿ ನಡೆದಿದೆ. ಆ ಮುಸ್ಲಿಂ ಯುವಕ ಹುಡುಗಿಯನ್ನ ಮಾತ್ರ ಮೋಸ ಮಾಡಲಿಲ್ಲ, ಹುಡುಗಿಯ ಮನೆಯವರಿಗೂ ಕೂಡ ಯಾವ ರೀತಿ ಚಳ್ಳೆ ಹಣ್ಣು ತಿನ್ಸಿದ್ದ ಅನ್ನೋದನ್ನ ಈ ಘಟನೆ ನೋಡಿದ್ರೇನೆ ಅರ್ಥ ಆಗುತ್ತೆ. ಇಲ್ಲಿ ಪ್ರೀತಿ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದ್ರೆ ತನ್ನ ಧರ್ಮವನ್ನ ಮುಚ್ಚಿಟ್ಟು ಈ ರೀತಿ ಮೋಸ ಮಾಡಿ ಅವರನ್ನ ಪ್ರೀತಿಯ ಬಲೆಯಲ್ಲಿ ಬೀಳಿಸ್ಕೊಂಡು ಅದಾದ ಮೇಲೆ ಮತಾಂತರ ಆಗಬೇಕು ಅಂತ ಹೇಳಿದ್ರೆ ನಿಜಕ್ಕೂ ತಪ್ಪು. ಈ ವಿಡಿಯೋ ನಿಮ್ಗೆ ಹೇಗನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.